ಸಿನಿಮಾ ರೀತಿಯಲ್ಲಿ ಮನೆಗೆ ಬೆಂಕಿ ಹಾಕಿದ ದುಷ್ಕರ್ಮಿಗಳು, ಇಬ್ಬರು ವ್ಯಕ್ತಿಗಳು ಸಜೀವ ದಹನ. ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ರನ್ನ ಬೆಳಗಲಿ ಗ್ರಾಮದಲ್ಲಿ ತಡರಾತ್ರಿ ನೂರಾಣಿ ಮಸೀದಿ ಹಿಂಭಾಗದಲ್ಲಿ ಇರುವ ದಸ್ತಗೀರ್ ಪೆಂಡಾರಿ ಎಂಬುವರ ಮನೆಯ ಮೇಲೆ ಯಾರೋ ದುಷ್ಕರ್ಮಿಗಳು ಸುಮಾರು ಇನ್ನೂರ ಐವತ್ತು ಲೀಟರ್ ಪೆಟ್ರೋಲ್ ಬಳಸಿ ಬೆಂಕಿ ಹಾಕಿದ ಘಟನೆ ಜರುಗಿದೆ. ಇನ್ನು ಈ ಭೀಕರ ದುರಂತದಲ್ಲಿ ಮನೆಯಲ್ಲಿ ಮಲಗಿದ್ದ ಐದು ಜನರಲ್ಲಿ ಜೈಬಾನು ದಸ್ತಗೀರ ಪೆಂಡಾರಿ ಮತ್ತು ಶಬಾನ ದಸ್ತಗೀರ ಪೆಂಡಾರಿ ಎಂಬ ಮಹಿಳೆಯರು ಸಜೀವ ದಹನವಾಗಿದ್ದು, ಇನ್ನುಳಿದವರಿಗೆ ಸ್ಥಿತಿ ಗಂಭೀರವಾಗಿದ್ದು ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ದು ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡ್ತಿದ್ದಾರೆ ಎನ್ನಲಾಗ್ತಾ ಇದೆ. ಇನ್ನು ಘಟನೆ ತಿಳಿತಾ ಇದ್ದಂತೆಯೇ ಬಾಗಲಕೋಟೆ ಎಸ್ಪಿ ಅಮರನಾಥ್ ರೆಡ್ಡಿ ಸ್ಥಳಕ್ಕೆ ದೌಡಾಯಿಸಿದ್ದು ಪರಿಶೀಲನೆ ಮಾಡಿದ್ದಾರೆ.
ಇದೊಂದು ಬಾಡಿ ರೀ, ಅದೊಂದು ಬಾಡಿ ರೀ.
ಎರಡು ಏನ್ರಿ ಬಾಕಟಿಗೆಲ್ಲ ಇಂಥವ್ರು ರೊಕ್ಕನ ಇಲ್ಲ.
ಹ್ಮ್. ನಾ ಮೂರು ಮಂದಿ ಆಸ್ಪತ್ರೆ ಅದಾರ ರೀ.
ಇವ್ರದ್ದು ಬಂದಿದ್ರ ಸರ್ ಹಚ್ಚಾರ ಏನಾದ್ರು ತಗೋಬೇಕು. ಎಲ್ಲ S P B S I ಇಲ್ಲಿ ಮನೆ ಮಾಡ್ಸ್ಯಾರ.
ನಮ್ಮವ್ವ ನಾವ್ ಪರದೇಶ ಅಂತ ಬ್ಯಾರೆದವ್ರ ಹಿಂಗ ಆಗ್ಬಾರ್ದ್ರಿ ಸರ್. ದಿವಸ ಒಂದು ತುಂಡು ತುಂಡು ಕತ್ತರಿಸ್ಬೇಕ್ರಿ. ಅದು ಒಂದು ಜೀವಾವಧಿ ಶಿಕ್ಷೆ ಕೊಟ್ರೆ ಒಂದು ತಾಸು ಒಳಗೆ ಹೋಗ್ತಾರ್ರಿ ಅವ್ರು. ದಿವಸ ಒಂದು ತುಂಡು ತುಂಡು ಕತ್ತರಿಸ್ಬೇಕ್ರಿ ಅವ್ರಿಗೆ, ಅಂತ ಶಿಕ್ಷೆ ಕೊಡ್ಬೇಕ್ರಿ ಅವ್ರಿಗೆ. ಹಾ, ಹಾ, ಯಾರು ಮಾಡ್ಯಾರ ಏನ್ ಗೊತ್ತ್ರಿ, ನಾವು ಬ್ಯಾರೆ ಊರ್ದಾಗಿದ್ದವ್ರಿ, ನಮ್ಗೆ ಇಷ್ಟ ಗೊತ್ತ್ರಿ.
ಅಕ್ಕಾರ ಏನ್ರಿ ಸಮಸ್ಯೆ?
ಮೂರು ಗಂಟೆಗೆ ನಮ್ಗೆ ಫೋನ್ ಬಂದಿತ್ರಿ. ನಮ್ಮ ಅಕ್ಕನ ಮಗ ಇಲ್ಲೇ ಇದ್ರಿ, ಅವ್ ಅವ್ ಫೋನ್ ಮಾಡಿ ಹೇಳಿದ್ರಿ ನನಗೆ ಹಿಂಗೆ ಆಗೈತೆ ಅಂತ ಹೇಳಿ ತಾವು ಹೊರಗೆ ಬಂದಾರ್ರಿ ಅವ್ರು.
ನಿಮ್ಮ ನಿಮ್ಮ ತಂಗಿಯವರು ಪಿ ಎಸ್ ಐ ಆಗ್ಬೇಕಂತೇಳಿ ಕನಸು.
ಹ್ಮ್ ಹಾ, ಪಿ ಎಸ್ ಐ ಆಗ್ಬೇಕಂತ ಆಸೆ ಐತ್ರಿ ಅವ್ರದ್ದು.
ಹ್ಞೂ.
ಹಾ, ಫಿಸಿಕಲ್ ಒಳಗೆ ಎಷ್ಟು ಸಾರಿ ಪಾಸ್ ಆಗಿಳ್ರಿ, ಎಕ್ಸಾಮ್ ಒಳಗೆ ಪಾಸ್ ಆಗೋದಿತ್ರಿ, ಇನ್ನ ರಿಸಲ್ಟ್ ಬಂದಿಲ್ಲ ಅಂತ ಹೇಳಿ ಸುಮ್ಮದಾಳ್ರಿ ಆಕಿ. ಪಿ ಸಿ ಪಾಸ್ ಆಗಿ ಅಪಾಯಿಂಟ್ಮೆಂಟ್ ಆಗೋದಿತ್ರಿ. ಅಂಥದ್ರೊಳಗೆ ಬಿ ಎಮ್ ಎ ಕಲಿಸ್ತಿದ್ದಳ್ರಿ ಮುಧೋಳ ಕಾಲೇಜ್ದಾಗ ರೀ. ಆಕಿ ಬಹುಶಃ ಎಲ್ಲ ಹಾಳಾತ್ರಿ. ಒಬ್ಬೊಬ್ರಿಗೆ ಗೊತ್ತಾಗ್ಬೇಕಂದ್ರಿ ಸಮಾಜ ಒಳಗ ತುಂಡು ತುಂಡು ಕತ್ತರಿಸ್ಬೇಕ್ರಿ, ಅಂತ ಶಿಕ್ಷೆ ಆಗ್ಬೇಕ್ರಿ ಅವ್ರಿಗೆ. ಜೀವಾವಧಿ ಶಿಕ್ಷೆ ಕೊಡೋದ್ ಬ್ಯಾಡ್ರಿ ನಮ್ಮ ದೇಶ ಒಳಗ.
ಯಾರ್ದಾರ ದ್ವೇಷ ಇತ್ತನ್ರಿ ಅಕ್ಕಾರ ನಿಮ್ಮ ನಿಮ್ಮ ಕುಟುಂಬದ ಮೇಲೆ?
ಹಾ, ರೊಕ್ಕದ ಏನಾರ ಇದ್ದಿರ್ಬೇಕ್ರಿ ಸರ್, ನನ್ಗೇನ್ ಗೊತ್ತಿಲ್ರಿ.
ಹ್ಞೂ.
ಹಾ ಹಾ ಅವ್ರ ಗಲ್ ಶಿಕ್ಷೆ ಜೈ ದಯವಿಟ್ಟು ಕೊಡ್ಬೇಡ್ರಿ.
ಯಾರು ಯಾರು ಯಾರು
ಒಂದ್ ತಾಸು ಒಳಗ ಒಂದ್ ಅರ್ಧ ತಾಸು ಐದ್ ನಿಮಿಷ ಒಳಗ್ ಕೊಡ್ಬೋದ್ರಿ ಹೌದ. ಒಂದ್ ದಿವಸ ಒಳಗ ಒಂದೊಂದ್ ತುಂಡು ಕತ್ತರಿಸ್ಬೇಕ್ರಿ, ಒಂದ್ ಇಂಚ್ ಇಂಚ್ ಕತ್ತರಿಸ್ಬೇಕ್ರಿ ಅವ್ರಿಗೆ, ಅಂತ ಶಿಕ್ಷೆ ಕೊಡ್ಬೇಕ್ರಿ. ನಮ್ಮ ಅವ್ವ ನಮ್ಮ ತಂಗಿಗೆ ಮಾಡಿದ್ದು ಎಲ್ಲ ಅವ್ರ ಜೀವನ ಎಲ್ಲ ಹೋಗೈತ್ರಿ ಸರ್. ನಮ್ಮ ತಂಗಿ
ಪೆಟ್ರೋಲ್ ಪೆಟ್ರೋಲ್ ಹಾಕಿ ಇಡೀ ಕುಟುಂಬನ ಸುಡ್ಬೇಕಂತ ಮಾಡ್ಯಾರ.
ಹಾ ಹಂಗ ಮಾಡಿದಾರ್ರಿ ಅವ್ರು. ಹಾ, ಅವ್ರ ದಯವಿಟ್ಟು ಅವ್ರ ಗಲ್ ಶಿಕ್ಷೆ ಕೊಡ್ಬೇಡ್ರಿ, ಒಂದು ತುಂಡು ತುಂಡು ಕತ್ತರ್ಸ್ರಿ ಅವ್ರದ. ಅವಾಗ ನಮ್ ಜೀವಕ್ಕೆ ನೆಮ್ಮದಿ ಸಿಗ್ತೈತ್ರಿ. ನಮ್ ಭಾರತ ಪವಿತ್ರ ಭೂಮಿ ಒಳಗ ಇಂಥದ್ ಯಾವಾಗೂ ಆಗ್ಬಾರ್ದ್ರಿ, ಯಾವ್ದು ಕುಟುಂಬ ಆಗ್ಬಾರ್ದ್ರಿ ಇಂಥದ್. ನಮ್ದಾಗೈತಿ, ಯಾರ್ದು ಆಗಬಾರ್ದ್ರಿ. ಹಾ, ನಮ್ ಶತ್ರುಗಳ್ದು ಆಗ್ಬಾರ್ದ್ರಿ ಸರ್ ಇಂಥದ್. ನಮ್ಮ ಒಂದ್ ಮುಖ ಯಾವಾಗ ನೋಡಿರಿ ನಾವು. ಹಾ, ದಯವಿಟ್ಟು ಅವ್ರಿಗೆಲ್ಲ ಶಿಕ್ಷೆ ಕೊಡ್ಬೇಡ್ರಿ, ಏನು ಪನಿಷ್ಮೆಂಟ್ ಕೊಡ್ರಿ ಅವ್ರಿಗೆ. ದಿವಸ ಒಂದು ತುಂಡು ತುಂಡು ಕತ್ತಸ್ರಿ. ಹಿಂಗಾಗಿ ನಮ್ ದೇಶ ಒಳಗ್ ಭಾಳ ಹಿಂಗ ಆಗತ್ತಾರ್ರಿ ಸರ್ ಇವು. ಹಾ ನಮ್ಮ ಹೆಸರು ರೇಷ್ಮಾ ರೀ.
ನಿಮ್ಮ ಹೆಸರು?